ಕಳೆದ ಜನವರಿ 26ನೇ ತಾರೀಕಿಗೆ ನಾವು 75ನೇ ಗಣರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಿದ್ವಿ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ನಾವೀಗ ಅಮೃತ ಮಹೋತ್ಸವವನ್ನು ಕಳೆದ 5 ವರ್ಷದಿಂದ ಆಚರಣೆ ಮಾಡ್ತಾ ಇದ್ವಿ. ಈಗ ನಾವು ಗಣರಾಜ್ಯ ಸಿಕ್ಕಿ 75 ವರ್ಷ ಆಗಿದೆ. ಇವತ್ತು ಗಣರಾಜ್ಯ ಅಂದ್ರೆ ಸ್ವತಂತ್ರ ಯಾರಿಗೆ ಸಿಕ್ಕಿದೆ, ಅದರ ಅವಲೋಕನ ಇವತ್ತು ಮಾಡ್ಬೇಕಲ್ವಾ? ನಮ್ಮ ದೇವಸ್ಥಾನಗಳಿಗೆ ನಿಜವಾಗಿ ಸ್ವಾತಂತ್ರ್ಯ ಸಿಕ್ಕಿದೆಯಾ? 1927ರಲ್ಲಿ ಬ್ರಿಟಿಷರು ಪ್ರಥಮ ಬಾರಿಗೆ ಮದ್ರಸಾ ಎಂಡೋಮೆಂಟ್ ಆಕ್ಟ್ ಅನ್ನ ಜಾರಿಗೆ ತಂದರು. ಆಗ ಎಲ್ಲ ಧಾರ್ಮಿಕ ಸಂಸ್ಥೆಗಳ, ಕ್ರೈಸ್ತ, ಮುಸ್ಲಿಂ ಎಲ್ಲ ಧಾರ್ಮಿಕ ಸಂಸ್ಥೆಗಳನ್ನ ಆ ಆಕ್ಟ್ ಒಳಗಡೆ ಅವರು ಸೇರಿಸಿದ್ರು. ತದನಂತರ 2 ವರ್ಷದಲ್ಲಿ ಮುಸ್ಲಿಮರ ಮತ್ತು ಕ್ರೈಸ್ತರ ತೀವ್ರ ವಿರೋಧ ಆಯಿತು. ಆ ಆಕ್ಟ್ ಇಂದ 1929ರಲ್ಲಿ ಅನ್ಯ ಸಮುದಾಯದ ಧಾರ್ಮಿಕ ಸ್ಥಳಗಳನ್ನ ಮುಕ್ತ ಮಾಡಿದ್ರು. ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ಅದರಲ್ಲಿ ಅಳವಡಿಸಿಕೊಂಡ್ರು. ನಮ್ಮ ದೇಶ 1947ರಲ್ಲಿ ಸ್ವಾತಂತ್ರ್ಯ ಆಯಿತು. 1950ರಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಗಣತಂತ್ರ ಬಂತು. ಆಗ ಬ್ರಿಟಿಷರು ನಿರ್ಮಾಣ ಮಾಡಿದಂತಹ ಎಂಡೋಮೆಂಟ್ ಆಕ್ಟ್ ಅನ್ನ ರದ್ದು ಮಾಡಿ ಆ ದೇವಸ್ಥಾನಗಳನ್ನ ಮೂಲ ಆನುವಂಶಿಕ ಮುಕ್ತೇಸರು ಯಾರಿದ್ದಾರೆ, ಭಕ್ತರು ಯಾರಿದ್ದಾರೆ, ಹಿಂದೂಗಳು ಯಾರಿದ್ದಾರೆ ಅವರಿಗೆ ಕೊಡಬೇಕಾಗಿತ್ತು ಬಂಧುಗಳೇ. ಹಾಗೆ ಆಗ್ಲಿಲ್ಲ. 1959ರಲ್ಲಿ ಪುನಃ ಬೇರೆ ಬೇರೆ ಕಾಯ್ದೆಗಳು, 1954ರಲ್ಲಿ ಪುನಃ ಎಂಡೋಮೆಂಟ್ ಆಕ್ಟ್ ಅನ್ನು ನಮ್ಮ ದೇಶದಲ್ಲಿ ಜಾರಿಗೆ ತಂದರು. ಆ ಪ್ರಕಾರ ನಮ್ಮ ರಾಜ್ಯದಲ್ಲಿ 34,459 ದೇವಸ್ಥಾನಗಳು, ಈಗ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನ ಇರ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರ್ಬೋದು, ಈ ತರ ಪ್ರಮುಖ ಎಲ್ಲಾ ದೇವಸ್ಥಾನಗಳು ಸರ್ಕಾರ ನಿಯಂತ್ರಣ ಮಾಡ್ತಾ ಇದೆ. ನಾವು ಆಂಧ್ರ ಪ್ರದೇಶದಲ್ಲಿ ತೆಗೆದುಕೊಂಡ್ರೆ ತಿರುಪತಿ, ಹಿಂದೂಗಳ ಭೂವೈಕುಂಠ ತಿರುಪತಿ ಸೇರಿ ಸುಮಾರು 24,500 ದೇವಸ್ಥಾನ, ತೆಲಂಗಾಣದಲ್ಲಿ ಸುಮಾರು ಒಂದು 12,500 ದೇವಸ್ಥಾನ, ತಮಿಳುನಾಡಲ್ಲಿ ಮಧುರೈ ಮೀನಾಕ್ಷಿ ಸ್ವಾಮಿ ದೇವಸ್ಥಾನ ಸೇರಿ ಒಂದು 44,000 ದೇವಸ್ಥಾನ, ಕೇರಳ ರಾಜ್ಯ ತೆಗೆದುಕೊಂಡ್ರೆ ಅಲ್ಲಿ ಸುಮಾರು ಅಲ್ಲಿನ ಗುರುವಾಯೂರು ಶ್ರೀಕೃಷ್ಣ ಟೆಂಪಲ್ ಸೇರಿದಂತೆ ಸರಿಸುಮಾರು ಅಲ್ಲಿನ 2,992 ದೇವಸ್ಥಾನ. ಇಡೀ ದೇಶದಲ್ಲಿ 4 ಲಕ್ಷ ಹಿಂದೂ ದೇವಸ್ಥಾನಗಳನ್ನ ಎಂಡೋಮೆಂಟ್ ಆಕ್ಟ್ ಅಡಿಯಲ್ಲಿ ಇವತ್ತು ನಿಯಂತ್ರಣ ಮಾಡ್ತಾ ಇದೆ. 75 ವರ್ಷ ಕಳೆದರೂ ಸಹ ನಮಗೆ ಬ್ರಿಟಿಷರು ರಚನೆ ಮಾಡಿದಂತ ಎಂಡೋಮೆಂಟ್ ಆಕ್ಟ್ ಇಂದ ದೇವಸ್ಥಾನಗಳು ಸ್ವತಂತ್ರ ಆಗಲಿಲ್ಲ. ಸ್ವತಂತ್ರ ಆಗೋದು ಬೇಡವಾ? ಆಗ್ಬೇಕೋ ಬೇಡವಾ? ನಮ್ಮ ದೇಶದ ಸಂವಿಧಾನವನ್ನ ಜಾತ್ಯತೀತ ಅಂತ ಹೇಳ್ತೇವೆ. ಈ ಜಾತ್ಯತೀತ ಸಂವಿಧಾನದಲ್ಲಿ ಕೇವಲ ಯಾಕೆ ಹಿಂದೂ ದೇವಸ್ಥಾನಗಳನ್ನ ಮಾತ್ರ ಸರ್ಕಾರ ನಡೆಸುತ್ತೆ? ಯಾಕೆ ಚರ್ಚ್ಗಳನ್ನ, ಯಾಕೆ ಮಸೀದಿಗಳನ್ನ, ದರ್ಗಾಗಳನ್ನ ಸರ್ಕಾರ ನಡೆಸಲ್ಲ? ಅಲ್ಲಿ ಯಾಕೆ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಲ್ಲ? ಇದು ತಾರತಮ್ಯತೆ ಅಲ್ವಾ? ನಮ್ಮ ದೇವಸ್ಥಾನಗಳ ರಕ್ಷಣೆ ಇವತ್ತು ಪ್ರಶ್ನೆಯಾಗಿದೆ ಬಂಧುಗಳೇ.
ದೇವಸ್ಥಾನ ಅಂತ ಹೇಳಿದ್ರೆ ದೇವ ಅಧಿಕ ಸ್ಥಾನ, ಎಲ್ಲಿ ದೇವತೆಗಳು, ಎಲ್ಲಿ ಸಾಕ್ಷಾತ್ ಭಗವಂತ ವಾಸವನ್ನು ಮಾಡ್ತಾನೆ ಅಂತ ಸ್ಥಳವನ್ನು ದೇವಸ್ಥಾನ ಅಂತ ಹೇಳ್ತೇವೆ. ನಮ್ಮ ಪೂರ್ವಜರು, ನಮ್ಮ ಋಷಿಮುನಿಗಳು, ನಮ್ಮ ಸಂತರು, ನಮ್ಮ ಧರ್ಮದರ್ಶಿಗಳು, ನಮ್ಮ ರಾಜ ಮಹಾರಾಜರು ದೇವಸ್ಥಾನಗಳ ಅನನ್ಯ ಅಸಾಧಾರಣವಾದ ಮಹತ್ವವನ್ನು ಕೊಟ್ಟಿದ್ರು. ನೀವು ಹಿಂದಿನ ಇತಿಹಾಸವನ್ನು ನೋಡಿದ್ರೆ 17ನೇ ಶತಮಾನದಲ್ಲಿ ಜಗತ್ತಿನಲ್ಲಿ ಭಾರತ ಅತ್ಯಂತ ಶ್ರೀಮಂತ ಸಂಪದ್ಭರಿತ ರಾಷ್ಟ್ರ ಆಗಿತ್ತು. ಆಗ ನಮ್ಮ ದೇಶದ GDP 40% ಇತ್ತು. ಜಗತ್ತಿನಲ್ಲಿ ಶ್ರೀಮಂತ ರಾಷ್ಟ್ರ. ಇವತ್ತು ದೇಶದ GDP 7.2% ಇದೆ. ಆಗ ಯಾಕೆ 40% ಇತ್ತು? ಕಾರಣ ಅಂತ ಹೇಳಿದ್ರೆ ನಮ್ಮ ದೇವಸ್ಥಾನಗಳಲ್ಲಿ ನಿರಂತರವಾಗಿ ಪೂಜೆ, ಅರ್ಚನೆ, ಹೋಮ, ಅಭಿಷೇಕ, ದೇವರಿಗೆ ಆರಾಧನೆ ಉತ್ತಮ ರೀತಿಯಲ್ಲಿ ನಡೀತಾ ಇತ್ತು. ದೇವತೆಗಳ ಪ್ರಸನ್ನತೆಯಿಂದಾಗಿ ಆ ರಾಜ್ಯದಲ್ಲಿ ಮಳೆ, ಗಾಳಿ, ಬೆಳೆ ಎಲ್ಲವೂ ಸರಿಯಾದ ಸಮಯಕ್ಕೆ ಬರ್ತಾ ಇತ್ತು. ಬೆಳೆಗಳಲ್ಲಿ ಫಸಲು ಬರ್ತಾ ಇತ್ತು. ರಾಜ ಅತ್ಯಂತ ಧರ್ಮದ ಆಚರಣೆಯಿಂದ, ದೇವಸ್ಥಾನಗಳಲ್ಲಿ ಸಿಗುವಂತಹ ಧಾರ್ಮಿಕ ಶಿಕ್ಷಣದಿಂದ, ಸಾಧನೆಯಿಂದ, ಧರ್ಮಗುರುಗಳ ಮಾರ್ಗದರ್ಶನದಲ್ಲಿ ರಾಜ ಸುವರ್ಣ ಯುಗವನ್ನು ಸ್ಥಾಪನೆ ಮಾಡ್ತಾ ಇದ್ದ. ಅಂದ್ರೆ ನಮ್ಮ ದೇಶ ಶ್ರೀಮಂತ ಆಗಿರುವಂತದ್ದು ದೇವಸ್ಥಾನಗಳಿಂದ. ನಮ್ಮ ಧರ್ಮಶಾಸ್ತ್ರ ಹೇಳುತ್ತೆ, ಸುಖಸ್ಯ ಮೂಲಂ ಧರ್ಮ. ನಮಗೆ ಸುಖ ಬೇಕಂತ ಹೇಳಿದ್ರೆ ಧರ್ಮದ ಆಚರಣೆ ಮಾಡಬೇಕು. ಧರ್ಮ ಚೆನ್ನಾಗಿರ್ಬೇಕಂದ್ರೆ ಧರ್ಮಸ್ಯ ಮೂಲಂ ಅರ್ಥ. ಅಂದ್ರೆ ನಮ್ಮಲ್ಲಿ ಹಣ ಇದ್ರೆ, ನಮ್ಮಲ್ಲಿ ಸಂಪತ್ತು ಇದೆ, ನಾವು ಒಳ್ಳೆ ರೀತಿಯಲ್ಲಿ ಧರ್ಮಾಚರಣೆಯನ್ನು ಮಾಡಬಹುದು. ಅರ್ಥಸ್ಯ ಮೂಲಂ ರಾಜ. ರಾಜ ವ್ಯವಸ್ಥೆ ಚೆನ್ನಾಗಿದ್ರೆ ಮಾತ್ರ ನಮಗೆ ಸುಖಿಯ, ಅಂದ್ರೆ ನಮಗೆ ಸಂಪತ್ತು ಸಿಗಲಿಕ್ಕೆ ಸಾಧ್ಯ ಇದೆ. ಆದ್ರೆ ರಾಜ ವ್ಯವಸ್ಥೆ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ರಾಜಸ್ಯ ಮೂಲಂ ಇಂದ್ರಿಯ ನಿಗ್ರಹ. ಅಂದ್ರೆ ರಾಜ ಸಾಧನೆ ಮಾಡುವಂತ, ಧರ್ಮಾಚರಣೆ ಮಾಡುವನಾಗಿದ್ರೆ ಮಾತ್ರ ಆ ರಾಜ ವ್ಯವಸ್ಥೆ ಚೆನ್ನಾಗಿರುತ್ತೆ. ಅಂದ್ರೆ ದೇವಸ್ಥಾನಗಳು ಹೇಗೆ ಒಂದು ಸಮಾಜ ವ್ಯವಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ರು, ಇದು ಹೇಳುವುದಕ್ಕೆ ಒಂದು ಉದಾಹರಣೆ ಇದೆ ಒಂದು ಕಡೆ. ಆದರೆ ಕಾಲಾಂತರದಲ್ಲಿ ನಮ್ಮ ದೇಶದ ಮೇಲೆ ಗೋರಿ ಗಜನಿ ಅವರ ಆಕ್ರಮಣ ಆಯಿತು. ನಿಮ್ಗೆಲ್ಲ ಗೊತ್ತಿದೆ, ಸೋಮನಾಥ ದೇವಾಲಯವನ್ನು 17 ಬಾರಿ ಆಕ್ರಮಣ ಮಾಡ್ತಾರೆ. ತದನಂತರ ಬ್ರಿಟಿಷರು ನಮ್ಮ ದೇಶದ ಮೇಲೆ ಫ್ರೆಂಚರು ಬರ್ತಾರೆ, ಅವರು ದೇವಸ್ಥಾನಗಳನ್ನ ಲೂಟಿಯನ್ನು ಮಾಡ್ತಾರೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ಈ ಲೂಟಿ ಇವತ್ತು ಸ್ವಾತಂತ್ರ್ಯ ನಂತರವೂ ಸಹ ನಿಂತಿಲ್ಲ. ಇವತ್ತು ಹಿಂದೂಗಳ ಸ್ಥಿತಿ ಇವತ್ತು ಈ ರೀತಿ ಆಗ್ತಾ ಇದೆ. ಹಾಗಾಗಿ ಈ ದೇಶದ ಸ್ಥಿತಿಯನ್ನ ಬದಲಾವಣೆ ಮಾಡಲಿಕ್ಕಾಗಿ ನಮಗೆ ಇರುವ ಏಕಮೇವ ಮಾರ್ಗ ಅದು ಏನಂತ ಹೇಳಿದ್ರೆ ದೇವಸ್ಥಾನಗಳು. ಹೇಗೆ ಅನ್ಯ ಮತೀಯರಿಗೆ ಅವರ ಪ್ರಾರ್ಥನಾ ಸ್ಥಳಗಳು ಅವರ ಶಕ್ತಿ ಕೇಂದ್ರವಾಗಿ ಕಾರ್ಯವನ್ನು ಮಾಡ್ತಾ ಇದೆ, ಅವರ ಪ್ರಾರ್ಥನಾ ಸ್ಥಳಗಳು ಅವರಿಗೆ ಅವರ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ವಿಷಯದಲ್ಲಿ ಮಾರ್ಗದರ್ಶನವಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನಗಳು ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರಗಳು, ದೇವಸ್ಥಾನಗಳು ಆ ರೀತಿ ಕಾರ್ಯವನ್ನು ಮಾಡಬೇಕಾಗಿದೆ. ಅದು ಮಾಡ್ಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ನಿಮ್ಗೆ ಒಂದು ಉದಾಹರಣೆಯನ್ನು ಹೇಳ್ತೇನೆ, ದೇವಸ್ಥಾನಗಳು ಹೇಗೆ ಕಾರ್ಯ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು, 2004ರಲ್ಲಿ ಫೇಸ್ಬುಕ್ ಸಂಸ್ಥೆ ಸ್ಥಾಪನೆ ಮಾಡಿದಂತ ಜಕ್ಕರ್ ಬುರ್ಕ್ ಅವರು ಅವರು ಪ್ರಾರಂಭಿಕ ಹಂತದಲ್ಲಿ ಅಮೆರಿಕಾದಲ್ಲಿ ತನ್ನ ಸಂಸ್ಥೆಯನ್ನ, ಫೇಸ್ಬುಕ್ ಸಂಸ್ಥೆಯನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ಮಾರಾಟ ಮಾಡಬೇಕು ಹೇಳುವ ಸ್ಥಿತಿಗೆ ಬಂದಾಗ ಆಪಲ್ ಸಂಸ್ಥೆಯ ಸಂಸ್ಥಾಪಕ ಸ್ಟೀವ್ ಜೇಬ್ ಅವರು ಅವರಿಗೆ ಸಜೆಷನ್ ಕೊಡ್ತಾರೆ, ನೀನು ಫೇಸ್ಬುಕ್ ಅನ್ನ ಶೇರ್ಸ್ ಅನ್ನ ಮಾರಾಟ ಮಾಡಬೇಡ, ಅದರ ಬದಲಾಗಿ ನೀನು ಈ ದೇವಸ್ಥಾನಗಳಿಗೆ ನಿಂಗೆ ಭೇಟಿ ಕೊಡು, ನಮ್ಮ ಭಾರತದ.